ಸಂಸ್ಕೃತ ಭಾಷೆ ಕಲಿಕೆಯು ಮನುಷ್ಯರನ್ನ ಸುಸಂಸ್ಕೃತರನ್ನಾಗಿಸುತ್ತದೆ.
दीपज्योतिर्नमोऽस्तु ते, दीपज्योतिर्नमोऽस्तु ते। दीपज्योतिः परब्रह्म, दीपज्योतिर्जनार्दनः, दीपज्योतिः।
ಆದ್ದರಿಂದ ಶಾಲೆಯ ಹಂತದಲ್ಲಿಯೇ ಸಂಸ್ಕೃತ ಭಾಷೆ ಕಲಿಕೆಗೆ ಆದ್ಯತೆ ನೀಡಿದರೆ ದೈವ, ದಿವ್ಯ ಹಾಗೂ ಮಧುರ ಭಾಷೆಯನ್ನ ಮಕ್ಕಳು ಕಲಿಯುವುದರ ಜೊತೆಗೆ ಉಪನಿಷತ್ಗಳ ಬಗ್ಗೆ ಅರಿವು ಮೂಡುತ್ತದೆ. ಶ್ರೀ ವೀರನಾರಾಯಣ ಕೃಪಾ ಸಂಸ್ಕೃತ ಪಾಠಶಾಲೆ, ಯಗವಕೋಟೆ, Chintamani ತಾಲೂಕು, Chikkaballapur ಜಿಲ್ಲೆಯಲ್ಲಿ ಅಸ್ಮಕಂ ಸಂಸ್ಕೃತಂ ಕಾರ್ಯಕ್ರಮ ದಿನಾಂಕ ಹದಿನೇಳು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೇಳರ ಮಂಗಳವಾರದಂದು ಏರ್ಪಡಿಸಲಾಗಿದ್ದು, ಇದರ ಅಂಗವಾಗಿ ಮಕ್ಕಳೆಲ್ಲರೂ ಹಿಂದೂ ಸಂಸ್ಕೃತಿಯಂತೆ ಉಡುಪುಗಳನ್ನು ಧರಿಸಿ ಜಾಥಾದಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು ಜನರಲ್ಲಿ ಸಂಸ್ಕೃತ ಭಾಷೆಯ ಅರಿವನ್ನ ಮೂಡಿಸಿದ್ದಾರೆ. ತದನಂತರ ಪ್ರಾಥಮಿಕ ಶಾಲಾ ಆವರಣದಲ್ಲಿ ಈ ಕಾರ್ಯಕ್ರಮವನ್ನು ವಿಜೃಂಭಣೆಯಾಗಿ ಆಚರಿಸಲಾಯಿತು. ಅಧ್ಯಕ್ಷರಾಗಿ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯ ಎಚ್ಎಂ ಶ್ರೀ ರಾಮರೆಡ್ಡಿ ಪಿ, ಮುಖ್ಯ ಅತಿಥಿಗಳಾಗಿ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕರಾದ ಎಂಎಸ್ ಶ್ರೀನಿವಾಸಪ್ಪ, ನಿವೃತ್ತ ಶಿಕ್ಷಕರಾದ ರಾಘವ ಭಟ್ಟಾಚಾರ್ಯರು, ನಿವೃತ್ತ ಶಿಕ್ಷಕಿಯರಾದ ಪದ್ಮಾವತಿ, ಸಂಸ್ಕೃತ ಮುಖ್ಯ ಶಿಕ್ಷಕರಾದ ಶ್ರೀ ವತ್ಸನಾರಾಯಣ ವೈಡಿ, ಸಂಸ್ಕೃತ ಶಿಕ್ಷಕರಾದ ಮನು, ಶಿಕ್ಷಕರುಗಳಾದ ಶಿಕ್ಷಕಿಗಳಾದ Shrimati Umadevi V, Shrimati Radhamma V, Shrimati Saraswati K, Narayanaswamy N ಪ್ಯಾರಜಲ್ ಹಾಗೂ ಮುಂದಿನ ಮಕ್ಕಳೆಲ್ಲ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಸಮಾರಂಭವನ್ನು ಯಶಸ್ವಿಗೊಳಿಸಿದ್ದಾರೆ.
शुभं कुरु त्वं
ಈ ಭಾಷೆ ದೇವಭಾಷೆ ಅಂತ ಮೊದಲಿಂದಲೂ ಬಂದಿದೆ. ಮತ್ತು ಅಷ್ಟೇ ಪೂರ್ವಕಾಲದಲ್ಲಿ ವಾಲ್ಮೀಕಿ ಮತ್ತು ವ್ಯಾಸ ಮಹರ್ಷಿಗಳು ಇವರೆಲ್ಲರೂ ಸಹ ನಮಗೆ ಸಂಸ್ಕೃತವನ್ನು ಕಾವ್ಯದ ರೂಪಗಳಲ್ಲಿ ಬರೆದು ತಿಳಿಸಿದ್ದಾರೆ. ನಮ್ಮ ಜೀವನ ಪ್ರತಿಯೊಂದರಲ್ಲೂ ಆ ಕಾವ್ಯಗಳನ್ನು ತಿಳಿದುಕೊಂಡರೆ ನಾವು ಜೀವನದಲ್ಲಿ ಅಳವಡಿಸ್ತಿರೋದೆಲ್ಲವೂ ಸಹ ಅದರ ಪ್ರಕಾರವಾಗಿಯೇ ನಡೀತಾ ಇದ್ದೀವಿ. ನಾವು ಕೂಡ ಸಂಸ್ಕೃತವನ್ನು ಮಾತನಾಡ್ತಾ ಇದ್ದೀವಿ. ಈ ಭಾಷೆಯಿಂದಲೇ ನಮ್ಮ ಭಾಷೆಗಳೆಲ್ಲನೂ ಉಗಮವಾಗಿದೆ. ಆದರೆ ನಮಗೆ ಗೊತ್ತಾಗ್ತಾ ಇಲ್ಲ. ನಾವು ನಾವು ನಮ್ಮ ಹಿರಿಯರು ಸಹ ನಮ್ಮನ್ನು ಮಾತಾಡ್ತಾ ಮಾತಾಡುವುದರಲ್ಲಿ ಎಲ್ಲರೂ ಸಹ ಅದರಲ್ಲಿ ಮಾತಾಡ್ತಾನೇ ಇದ್ದೀವಿ. ದೇವಾಲಯ ಅಂತೀವಿ, ಮತ್ತು ಗ್ರಂಥಾಲಯ, ವಾಚನಾಲಯ, ಇವೆಲ್ಲ ಆರೋಗ್ಯ ಆರೋಗ್ಯ ಕೇಂದ್ರ, ಇವೆಲ್ಲವೂ ಸಹ ಸಂಸ್ಕೃತ ಭಾಷೆಯಲ್ಲಿರೋವೆ. ಆದರೂ ಸಹ ನಾವು ಕನ್ನಡದಲ್ಲಿಯೂ ಅದನ್ನು ಅಳವಡಿಸ್ಕೊಳ್ತಾ ಬರ್ತಾ ಇದ್ದೀವಿ. ಅದು ನಮಗೆ ಗೊತ್ತಿಲ್ಲ, ನಮಗೆ ಗೊತ್ತಲ್ಲದೇ ನಾವು ಆ ಭಾಷೆಯನ್ನು ಆಡುತ್ತಿದ್ದೇವೆ. ಆ ಭಾಷೆ ನಮಗೆ ಸರಳವಾಗಿ ಬರಬೇಕು ಅಂತ ಹೇಳಿ ಸರಳವಾಗಿದೆ ಅಂತ ಗೊತ್ತಾಗ್ತಾ ಇಲ್ಲ. ಪೂರ್ವದಲ್ಲಿ ಏನು ಮಾಡಿದ್ರು ಇವರೆಲ್ಲ, ಕೆಲವರು ಮಾತ್ರನೇ ಈ ಭಾಷೆಯನ್ನು ಓದಬೇಕು ಮಾಡಬೇಕು ಅಂತ ಮಾಡಿದ್ದು. ಆ ಭಾಷೆ ಚೆನ್ನಾಗಿ ಓದೋಲಿಕ್ಕೆ ಕಷ್ಟವಾಗತ್ತೆ ಅಂತ. ಕಷ್ಟ ಏನಿಲ್ಲ, ಆದರೆ ಆ ಕಾಲದಲ್ಲಿ ಹಂಗೆ ಮಾಡಿಬಿಟ್ಟಿದ್ದಾರೆ, ಅದಕ್ಕೆ ಅದು ಸೀಮಿತ ಆಗೋಗ್ಬಿಡ್ತು.
ಕರೆಕ್ಟ್. ಆವಾಗಲಿಂದ ಎಮ್ ಎಸ್ ಅವ್ರು ಒಂಬತ್ತು ನಿಮಿಷ ಮಾತಾಡೋರು.
ನಾವೆಲ್ಲರೂ ಸಹ ಪ್ರತಿಯೊಂದರಲ್ಲೂ ಮಾತನಾಡ್ತಾನೆ ಇದ್ದೀವಿ. ಹಾಗೆ ಈಗ ಗ್ರಾಮಗಳಲ್ಲಿ ಆರೋಹಣ ಅವರೋಹಣ, ಬೀಜಗಣಿತದಲ್ಲಿ ನಾವು ಬೀಜಗಣಿತ ಅಂತ ಕರಿತೀವಿ, ನಮ್ಮ ಗಣಿತ ಶಾಸ್ತ್ರದಲ್ಲಿ ಬರುತ್ತೆ ಬೀಜಗಣಿತ. ಬೀಜಗಣಿತ ಯಾವುದರಿಂದ ಆರೋಹಣ ಅವರೋಹಣ ಕ್ರಮಗಳು ಅಂತ ಮಾಡ್ತೀವಿ. ಆರೋಹಣ ಅವರೋಹಣ ಅನ್ನೋದು ಸಂಸ್ಕೃತ ಭಾಷೆಯಲ್ಲೇ ಇದೆ, ಆದರೆ ನಾವು ಅದನ್ನು ತಿಳ್ಕೊತ ತಿಳಿದಿಲ್ಲ, ನಮ್ಗೆ ಅದು ಸಂಸ್ಕೃತ ಭಾಷೆ ಅನ್ನೋದು ತಿಳಿತಾ ಇಲ್ಲ. ಏರಿಕೆ ಕ್ರಮ ಅಂತ ಕನ್ನಡದಲ್ಲಿ ಹೇಳ್ಕೊತೀವಿ, ಆದರೆ ಅದನ್ನೇ ಆರೋಹಣ ಅವರೋಹಣ ಅಂತ ಕೂಡ ಕರಿತಾ ಇದ್ವಿ. ಈಗ ಕೆಲವು ಇದರಲ್ಲಿ ಬಂದಿದೆ ಅಷ್ಟೆ.
ಹ್ಞೂ, ಕರೆಕ್ಟ್.
ಆದಿ ಅಂತ್ಯ ಅಂತ ಹೇಳ್ತಾರೆ. ಆದಿ ಅಂದರೆ ಏನು? ಮೊದಲನೇ ಇದು, ಮೊದಲು ಮೊದಲು ಅಂತ ಯಾರು ಹೇಳಲ್ಲ, ಆದಿ ಅಂತಾನೆ ಹೇಳ್ತಾರೆ ಸಾಮಾನ್ಯ.
ಮೊದಲನೇದು. ಆದಿ. ಅಂತ್ಯ.
ಅದೆಲ್ಲವೂ ಸಹ ನಾವು ನಮಗೆ ಗೊತ್ತಲ್ಲದೇ ನಾವು ಕನ್ನಡ ಸಂಸ್ಕೃತವನ್ನು ಮಾತಾಡ್ತಾ ಇದ್ದೀವಿ.
ಕೊನೆ.
ವೃಕ್ಷ ಅಂತೀವಿ.
ಮರ.
ವೃಕ್ಷ ಅನ್ನೋದು ಸಂಸ್ಕೃತದಲ್ಲಿ ವೃಕ್ಷ, ಆದರೆ ನಾವು ಕ ಸೈನ್ಸಲ್ಲಿ ಬರುತ್ತೆ ನಮಗೆ ವೃಕ್ಷ, ವೃಕ್ಷಶಾಸ್ತ್ರ, ವೃಕ್ಷ ಶಾಖಾಹ, ಶಾಖಾಹ ಅಂದರೆ ಅದರ ರೆಂಬೆಗಳು, ಶಾಖಾಹ ಅನ್ನೋದು ಕೂಡ ಬರುತ್ತೆ ನಮಗೆ ಸೈನ್ಸಲ್ಲಿ.
ವೃಕ್ಷ.
ಆದರೆ ನಾವು ಅದನ್ನು ಗೊತ್ತಿಲ್ಲ ನಮಗೆ. ಅದರಿಂದ ಆ ಭಾಷೆಯಿಂದ ಪ್ರತಿಯೊಂದು ಪದವೂ ಸಹ ನಮಗೆ ಸಂಸ್ಕೃತ ಭಾಷೆಯಿಂದ ನಾವು ಗೊತ್ತಲ್ಲದೇ ಮಾತನಾಡ್ತಾ ಇದ್ದೀವಿ.
ಕಾರ್ಯ ಕರ್ತೃ ಕರ್ಮ ಕಾರ್ಯ.
ಅದನ್ನು ನಾವು ತಿಳ್ಕೋಬೇಕಾಗಿದೆ ಅಷ್ಟೇ. ಈಗ ಸಂಸ್ಕೃತವನ್ನು ಪ್ರಚಾರ ಮಾಡಲಿಕ್ಕೆ ತುಂಬ ತುಂಬ ಎಲ್ಲೆಲ್ಲ ಕಡೆಯೂ ಬೇರೆ ಕಡೆ ಎಲ್ಲನೂ ಜಾಸ್ತಿ ಪ್ರಚಾರಗಳನ್ನು ಮಾಡಬೇಕು ಅನ್ನೋದರಲ್ಲಿ ಬಂದಿರೋದರಿಂದ ಈ ಸಂಸ್ಕೃತ ದಿನಾಚರಣೆ ಮಾಡಬೇಕು, ಅದನ್ನು ವೃದ್ಧಿಗೊಳಿಸ್ಬೇಕು, ನಿಮ್ಮ ಅಕ್ಕಪಕ್ಕಗಳಲ್ಲಿ ಈ ವಿಷಯವನ್ನು ಹೇಳಬೇಕು.